ತಾಯಿಯವರು ಭಾಳ ಸಣ್ಣವ್ರು ಇದ್ದಾಗ ಮಠದಾಗ ಸ್ವಲ್ಪ ಏನೋ ಒಂದು ಒಂದೊಂದು ದಿನ ಪ್ರಾರ್ಥನೆದಾಗ ಆಗಲಿ ಮತ್ತೊಂದ್ರಾಗ ಏನಾರ ಆದ್ರೆ ಅಲ್ಲಿ ಶಿಕ್ಷೆ ಆದಾಗ ಅವರೇ ಕರೆಸಿ ಪ್ರಸಾದ ಎಲ್ಲ ಮಾಡಿಸ್ತಿದ್ರು. ಅವ್ರದ್ದು ಭಾಳ ಗುರು ಭಕ್ತಿ. ಇಡೀ ಅವರೆಲ್ಲ ಅಕ್ಕ ತಂಗಿಯವರು, ನಮ್ಮ ಚಂದ್ರಕಲಾ ಅಕ್ಕೋರು ಇರ್ಬೋದು, ಹೊನ್ನಾಳಿ ಅವರು, ಮತ್ತು ಶಕುಂತಲಾ ಅಕ್ಕೋರು, ಮತ್ತು ನಮ್ಮ ಪ್ರಶಾಂತ್ ಅವ್ರ ತಾಯಿ ಸಂತೋಷ್ ಅವ್ರು, ಎಲ್ಲರೂ ಟೋಟಲಿ ಅವರೆಲ್ಲ ಅಕ್ಕ ತಂಗಿಯರು ಒಬ್ಬರಿಗಿಂತ ಒಬ್ಬರು ಎಲ್ಲರೂ ಭಾಳ ಭಕ್ತಿ ಶ್ರದ್ಧೆ ಗುರುವಿನ ಮ್ಯಾಗ ನಿಷ್ಠೆ ಇಟ್ಕೊಂಡವರು. ವಿಶೇಷವಾಗಿ ಲಲಿತಮ್ಮ ತಾಯಿಯವರು ಎಷ್ಟು ಚಲೋ ಮಕ್ಕಳಿಗೆ ಬೆಳೆದ್ರು ಅಂದ್ರೆ ಇವತ್ತು ಮೀನಾಕುಮಾರಿ ಪಾಟೀಲ್ ಅವರು ಬಹುತೇಕ ಪಾಟೀಲ್ ಮನೆ ತಂದಾಗೆ ದೊಡ್ಡ ಹುದ್ದೆ ಯಾರ ಅಂದ್ರೆ ಅದು ಮೀನಾಕುಮಾರಿ ಪಾಟೀಲ್ರೇ. ಅದಕ್ಕೆಲ್ಲ ಕಾರಣ ಲಲಿತಮ್ಮ ತಾಯಿಯವರು. ಅದು ಭಾಳ ಅವ್ರು ಕಷ್ಟಪಟ್ಟು ಭಾಳ ಇದ್ರದಿಂದ ಒಂದು ರೀತಿ ತಂತಿ ಮ್ಯಾಗ ನಡ್ದಂಗೆ ಅದೊಂದು ಜೀವನ ಅಷ್ಟು ಸಂಘರ್ಷ ಮಾಡಿ ಎಲ್ಲರಿಗೆ ಆಶ್ರಯ ಕೊಟ್ಟು ಮಠದ ಮ್ಯಾಗ ಶ್ರದ್ಧಾ ಭಕ್ತಿ ಇಟ್ಟುಕೊಂಡವರು. ಮತ್ತು ವಿಶೇಷವಾಗಿ ಇಲ್ಲೆಲ್ಲ ಪ್ರಶಸ್ತಿಗೆ ಭಾಜನ ಆಗ್ಯಾರ ನಮ್ಮ ಪಾಟೀಲ್ ಧನರಾಜ್. ಆದ್ರೆ ನಮ್ದೆಲ್ಲರದು ಇವತ್ತಿನ ಕಾರ್ಯಕ್ರಮ.
ಪಟ್ಟ ದೇವರು ಮತ್ತು ಗುರುಬಸವ ಪಟ್ಟ ದೇವರ ಪವಿತ್ರ ಪಾದಾರವಿಂದ ಪ್ರಣಾಮಗಳನ್ನು ಸಲ್ಲಿಸಿ, ನಮಗೆ ಬರಲಿಕ್ಕೆ ಸ್ವಲ್ಪ ವಿಳಂಬ ಆಯಿತು. ನಾನು ಲಲಿತಮ್ಮ ತಾಯಿ ಮೇಲೆ ಸಾಕಷ್ಟು ಮಾತಾಡಬೇಕಂದಿದೆ, ಆದರೆ ಒಂದು ಕವನ ಬರೆದಿದ್ದೆ. ದಯಮಾಡಿ ಆ ಕವನ ನಿಮಗೆ ಸರಿ ಅನಿಸಿದರೆ ಚಪ್ಪಾಳೆ ತಟ್ಟಿ, ಇಲ್ಲದ್ರೆ ಬಿಡಿ. ನೀವು ನಿಮ್ಮ ಮಕ್ಕಳಿಗಷ್ಟೇ ತಾಯಿ ಇಲ್ಲಮ್ಮ, ಜಗತ್ತಿನ ಜಗದ ಜನರ ತಾಯಿ ನೀನಮ್ಮ. ಮಠದ ಮಕ್ಕಳು ಮನೆಗೆ ಬಂದರೆ ಸಾಕಮ್ಮ, ಪ್ರೀತಿಯಿಂದ ಬೆಣ್ಣೆ ಕೊಟ್ಟೆ ಹೋಳಿಗೆ ತುಪ್ಪ ಉಣಿಸಿದಿ ನೀನಮ್ಮ. ನಿನ್ನ ವರ್ಣನೆ ಮಾಡಲು ಇಲ್ಲಿ ಸ್ಥಳವೇ ಇಲ್ಲಮ್ಮ. ನಿನ್ನ ಪತಿದೇವರು ಹುದ್ದೆಯಲ್ಲಿದ್ದಾಗ ದಾನ ಧರ್ಮ ಕೈ ಎತ್ತಿ ಮಾಡಿದೆ ಈ ತಾಯಿ. ಗಂಡನ ಹುದ್ದೆ ಇದ್ದಾಗ ಕುಬೇರನಂತೆ ಇದ್ದಳು ಈ ತಾಯಿ. ಅಣ್ಣ ತಮ್ಮ ಅಕ್ಕ ತಂಗಿಗೆ ಕೈ ಎತ್ತಿ ಹಿಡಿದಳು ಈ ತಾಯಿ. ಹಸಿವೆ ಎಂದು ಬಡಬಡಿಸುತ್ತಾ ಬಂದವರಿಗೆ ಸಂತೃಪ್ತಿಯಿಂದ ಊಟ ಕೊಟ್ಟಳು ಈ ತಾಯಿ. ಈ ತಾಯಿಯ ಹೃದಯ ವಿಶ್ವ ವಿಶಾಲದಷ್ಟು ಅಗಲವಿತ್ತಮ್ಮ. ಕಷ್ಟ ತುಂಬಿಕೊಂಡು ನಿನ್ನ ಮನೆಗೆ ಬಂದರೆ ಸಾಕಮ್ಮ, ಮುಗ್ಧ ಮಗುವಿನಂತೆ ಸಾಕಿ ಸಲುವಿದಿ ಮಗುವಿನಂತೆ ಹೃದಯ ನಿನ್ನಮ್ಮ.
ಆರಿಗೂ ದ್ರೋಹ ಬಗೆದ ತಾಯಿ ನೀನಲ್, ಆರಿಗೂ ದ್ರೋಹ ಬಗೆದ ತಾಯಿ ನೀನಲ್ಲ, ನಿನಗೆ ದ್ರೋಹ ಬಗೆದವರಿಗೆ ನೀನು ಬಿಟ್ಟೇ ಇಲ್ಲ. ಒನಕೆ ಓಬವ್ವ ಕಿತ್ತೂರು ಚೆನ್ನಮ್ಮನ ಅವತಾರ ನೀನಮ್ಮ. ಸಾಧುಗೆ ಸಾಧು, ಮಾಧುರ್ಯಕ್ಕೆ ಮಾಧುರ್ಯ ಆಗಿ ಬೆಳೆದೆಯಮ್ಮ. ನಿಮ್ಮ ಮನೆಯಲ್ಲಿ ಸದಾ ಬೆಣ್ಣೆ, ಮೊಸರು, ತುಪ್ಪ, ಹಾಲಿನ ಗಣಿ ಇತ್ತಮ್ಮ. ಬಂದವರಿಗೆ ಚಹಾ ಮಾಡಿ ಕುಡಿಸಿದರೆ ಆ ಚಹಾದ ಗರಸು ರುಚಿ ಇನ್ನೂ ಮರೆತಿಲ್ಲಮ್ಮ. ಎಲ್ಲಿ ನೋಡಿದಲ್ಲಿ ಅಲ್ಲಲ್ಲಿ ನಿನ್ನದೇ ವರ್ಣನೆ ಅಮ್ಮ. ನಿನ್ನ ಅಳಗ ಬಳಗದೋಳ್ ನಿನ್ನದೇ ವರ್ಣನೆ ನೋಡಿ ನೀವು ಓಡೋಡಿ ಬಾರಮ್ಮ, ನಿನಗೆ ಶರಣು ಮಾಡುವೇನಮ್ಮ, ನಿನಗೆ ಶರಣು ಮಾಡುವೇನಮ್ಮ. ಹಲವು ಪ್ರಾಣಿಗಳಿಗೆ ಸಾಕಿ ಸಲಹಿದಮ್ಮ. ನಿಮ್ಮ ಆಕಳಿಗೆ ನೀಲಿ ಎಂದು ಕರೆದೆಯಮ್ಮ. ಓಡೋಡಿ ಬಂದು ನಿಮ್ಮ ಹೆಗಲ ಮೇಲೆ ಅದರ ಕೊರಡೆ ಇಟ್ಟು ಅಂಬಾ ಎಂದದ್ದು ಕರೆ ಕಂಡೆನಮ್ಮ. ನೀವು ಅತ್ತರೆ ಆಕಳು ಅತ್ತಿದ್ದು ಕಂಡು ಆಶ್ಚರ್ಯದಲ್ಲಿ ಆಶ್ಚರ್ಯವಾಯಿತಮ್ಮ. ನೀವು ಮಲಗಿದ್ದಾಗ ನಿಮ್ಮ ಸೊಂಟಕ್ಕೆ ಹಾವು ಸುತ್ತಿದ್ದು ಸಾಮಾನ್ಯನಮ್ಮ. ಹೆದರದೆ, ಅಳಕದೆ, ಅಂಜದೆ ಅದಕ್ಕೆ ಹಾಲು ಉಣಿಸಿ ಹುತ್ತಕ್ಕೆ ಬಿಟ್ಟೆಯಮ್ಮ. ಎಂಥ ಅದ್ಭುತ ಶಕ್ತಿ ಅಡಗಿತ್ತು ನಿನ್ನಲ್ಲಮ್ಮ. ಅದು ಗೊತ್ತಿದವರಿಗೆ ಗೊತ್ತಿತ್ತಮ್ಮ. ನಾಯಿ, ಗಿಳಿ, ಬೆಕ್ಕು, ಹಸು ಎಂದರೆ ಬಲು ಪ್ರೀತಿಯಮ್ಮ. ಗಿಳಿ, ಮೊಲ, ಕಬೂತರ್, ಬೆಕ್ಕು ಸಾಕಿದ್ದಲ್ಲಮ್ಮ. ಅದಕ್ಕೆ ತಿನ್ನಲು ಸಮಯಾನುಸಾರವಾಗಿ ಊಟ ಕೊಟ್ಟೆಯಮ್ಮ. ನೀನು ಮನೆಯೊಳಗೆ ಬಂದರೆ ಸಾಕು ಚಿಲಿಪಿಲಿ ಮಾಡುತ್ತಾ ತಲೆ ಹೆಗಲು ತೊಡೆಯ ಮೇಲೆ ಕೂತು ಆಟ ಆಡಿದ್ದು ಕಂಡೆನಮ್ಮ. ಯಾವನೊಬ್ಬ ದುಷ್ಟ ಬಂದು ಮೊಲ ತಿನ್ನಲು ಕೊಡು ಎಂದು ಕೇಳಿದಾಗ ಕಣ್ಣು ಕೆಂಪಾಗಿ ಮಾಡಿ ಅವನ ತಲೆ ಕೂದಲು ಹಿಡಿದು ತತ್ವ ಹೇಳಿದೆಯಮ್ಮ. ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯವು ಬೇಕು ಸಕಲ ಪ್ರಾಣಿಗಳಲ್ಲಿ ಎಂದು ಹೇಳಿದೆಯಮ್ಮ. ಇನ್ನು ಮುಂದೆ ಉಸಿರು ಎತ್ತರೆ ತಲೆ ಚೆಂಡಾಟ ಆಡಬೇಕೆಂದು ಹೆದರಿಸಿದೆಯಮ್ಮ. ನಿನ್ನ ಉಸಿರು ಬಿಡುವ ಮೂವತ್ತು ದಿನಗಳ ಹಿಂದೆ, ಸಾರಿ, ನಿನ್ನ ಉಸಿರು ಬಿಡುವ ಮೂವತ್ತು ವರ್ಷಗಳ ಹಿಂದೆ ಬಲು ಕಷ್ಟವಾಯಿತಮ್ಮ. ಹರಿಶ್ಚಂದ್ರ ರಾಜನಿಗಿಂತ ಬಂದು ಒಂದು ಪಟ್ಟು ಕಷ್ಟ ಹೆಚ್ಚಿಗಾಯಿತಮ್ಮ. ಅಂತ ಕಷ್ಟದಲ್ಲಿ ಮಕ್ಕಳಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಮುತ್ತಿನಂತೆ ಬೆಳೆಸಿದೀಯಮ್ಮ. ದಯಮಾಡಿ ಮಾತಾಡ್ಬೇಡ್ರಿ. ಕೋಳಿ ತನ್ನ ಪಂಕದಲ್ಲಿ ಜೋಪಾನ ಮಾಡಿದಂತ ತಾನು ಅವರಿಗೆ ಜೋಪಾನ ಮಾಡಿಬಿಟ್ಟೆ ಅಮ್ಮ. ಒಂದು ನಿಮಿಷ ಮಕ್ಕಳು ಮನೆಗೆ ಬರಲು ವಿಳಂಬವಾದರೆ ಸಾಕಮ್ಮ, ನೀರಿನಿಂದ ಮೀನು ಹೊರಗೆ ಹಾಕಿದಾಗ ಒದ್ದಾಡಿದ ತರದಿ ನೀನು ಒದ್ದಾಡಿದಮ್ಮ. ರಾಜು, ಚೆನ್ನ, ಮೀನಾ ಎಂದು ಹತ್ತು ದಿಕ್ಕಿಗೆ ಕಣ್ಣೀರು ಹಾಕಿದಮ್ಮ. ಕರಳು ಕರಗುವ ತರದಿ ಕೂಗಿದಮ್ಮ. ಮಕ್ಕಳು ಪ್ರತ್ಯಕ್ಷವಾದ ತಕ್ಷಣ ಕಣ್ಣೀರು ಎಲ್ಲಿ ಅಡಗಿ ಹೋಯಿತಮ್ಮ. ನೀನು ಒಪ್ಪತ್ತು ಉಂಡು ಮಕ್ಕಳಿಗೆ ಬರಿಸಿದ್ದು ಓದಿಸಿದ್ದು ಎಂಥ ತಾಯಿ ನೀನಮ್ಮ.
ಮಕ್ಕಳಿಗಂತೂ ಎಷ್ಟು ಓದುತ್ತೆ ಓದಿರಿ ಎಂದು ಉಪದೇಶ ನೀಡಿದಮ್ಮ. ಮಗಳು ಚೆನ್ನಾಗಿ ಓದಿದಳು, ಅವಳೇ ನನ್ನ ಗಂಡು ಮಗು ಎಂದೆ ಅಮ್ಮ. B A, B Ed, M A, M Phil, P H D ಓದಿಸಿ ಅವಳ ಬೆನ್ನೆಲುಬು ಆದೆ ಅಮ್ಮ. ಹಿರೇಮಠದ ಪೂಜ್ಯರ ಪಾದಕ್ಕೆ ಬಿದ್ದು ಹುದ್ದೆ ಕೊಡಿಸಿ ಅವಳ ಬಾಳಿಗೆ ಬೆಳದಿಂಗಳಾದೆ ಅಮ್ಮ, ಬೆಳದಿಂಗಳಾದೆ ಅಮ್ಮ, ಬೆಳದಿಂಗಳಾದೆ ಅಮ್ಮ ಅಂತ ಇನ್ನೂ ಸಾಕಷ್ಟು ಇದೆ. ಬಹುಶಃ ಗದ್ದಲದ ನಾನು ಒಂದು ಹದಿನೈದು ಇಪ್ಪತ್ತು ನಿಮಿಷ ಮೊದಲು ಬಂದಿದ್ರೆ ಈ ಕಾರ್ಯಕ್ರಮಕ್ಕೆ ನಾನು ಲಲಿತಾಬಾಯಿರ ಬಗ್ಗೆ.